ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ತೋಟಗಾರಿಕಾ ಇಲಾಖೆ ಉಪನಿರ್ದೇಶಕರಾಗಿರುವಂತಹ ಪ್ರಕಾಶ್ ಎನ್ ಅವರ ಮನೆ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡಿ ಕಳೆದ 2-3 ದಿನಗಳಿಂದ ನಿರಂತರವಾಗಿ ಶೋಧ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅಪಾರ ಪ್ರಮಾಣದ ಹಣ ಸಿಕ್ಕಿದೆ, ಬಂಗಾರ ಸಿಕ್ಕಿದೆ, ಏನಿದೆ ಇದ್ರ ಬಗ್ಗೆ ಅಪ್ಡೇಟ್ಸ್?
ನಯನ, ಆದಾಯಕ್ಕಿಂತ ಹೆಚ್ಚು ಆಸ್ತಿ ಗಳಿಸಿದ್ದಾರೆ ಅಂತ ಹೇಳಿ ಪ್ರಕಾಶ್ GN ಇವರು shivamogga ದ ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕರು. ಇವರ ಮೇಲೆ ಒಂದು ಲೋಕಾಯುಕ್ತ ಪೊಲೀಸ್ ಠಾಣೆಯಲ್ಲಿ ಒಂದು ಕಂಪ್ಲೇಂಟ್ ದಾಖಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಪೊಲೀಸ್ ಅಧಿಕಾರಿಗಳು ದಾಳಿಯನ್ನು ನಡೆಸಿದ್ರು. ಪ್ರಕಾಶ್ ಅವರಿಗೆ ಸೇರಿದಂತ ಒಟ್ಟು 3 ಸ್ಥಳದಲ್ಲಿ ಈ ದಾಳಿ ನಡೆದಿತ್ತು. ಆ 3 ಸ್ಥಳಗಳಲ್ಲೂ ಸಹ ಲೋಕಾಯುಕ್ತ ಅಧಿಕಾರಿಗಳು ಒಂದು ಸಂಪೂರ್ಣ ಶೋಧ ಮಾಡಿದ್ದಾರೆ. ಈ ಮೂಲಕ ಅವರಿಗೆ ಹಲವು ಮಹತ್ವದ ದಾಖಲೆಗಳು ಸಿಕ್ಕಿದೆ. ಅವರು ಆದಾಯಕ್ಕಿಂತ ಹೆಚ್ಚು ಆಸ್ತಿ ಗಳಿಸೋದಕ್ಕೆ ಒಂದು ರೀತಿ ಸಾಕ್ಷಿನೂ ಸಹ ಸಿಕ್ಕಂತಾಗಿದೆ. ಅಂದ್ರೆ ಇವರಿಗೆ ಈಗ ಲೋಕಾಯುಕ್ತ ಅಧಿಕಾರಿಗಳಿಗೆ ಸಿಕ್ಕಿರ್ತಕ್ಕಂತಹ ದಾಖಲೆಗಳ ಪ್ರಕಾರ ಒಂದು ಖಾಲಿ ನಿವೇಶನ ಇದೆ, 2 ಮನೆಗಳಿದಾವೆ ಮತ್ತು 2.8 ಎಕರೆ ಕೃಷಿ ಜಮೀನು. ಈ ಕೃಷಿ ಜಮೀನು ಇದು ಒಟ್ಟು ಇದು ಸಾಕಷ್ಟು ಮೌಲ್ಯ 1,57,00,000ದಷ್ಟು ಮೌಲ್ಯದ ಆಸ್ತಿ ಪಾಸ್ತಿ, ನಿವೇಶನ ಮತ್ತೆ ಕೃಷಿ ಜಮೀನು ಇವೆಲ್ಲವೂ ಅವರಿಗೆ ಸಿಕ್ಕಿದೆ ಅಲ್ಲಿ. ಆಮೇಲೆ ಇದಿಷ್ಟೇ ಅಲ್ಲ, ಅವರು ಮನೆಯಲ್ಲಿ ದಾಳಿ ಮಾಡಿದಂತ ಸಂದರ್ಭದಲ್ಲಿ 38,32,630 ರೂಪಾಯಿ, ಸರಿಸುಮಾರು 38.5 ಲಕ್ಷ ಇಷ್ಟು ಮೌಲ್ಯದ ಚಿನ್ನಾಭರಣ ಮತ್ತೆ ಬೆಳ್ಳಿ ವಸ್ತುಗಳು ಸಹ ಸಿಕ್ಕಿದೆ. ಇನ್ನು ಅವ್ರ ಹತ್ರ ಇದ್ದಂತ ವಾಹನಗಳ ಮೌಲ್ಯನೇ 5,20,000, ಅಂದ್ರೆ ಒಂದು ಅಂದಾಜು ಒಂದು 11,30,000 ಮೌಲ್ಯದ ಗೃಹೋಪಯೋಗಿ ವಸ್ತುಗಳು ಮತ್ತೆ ನಗದು ಹಣ 12,86,500. ಸಾಮಾನ್ಯವಾಗಿ ಒಂದು ನಿಯಮನೇ ಇದೆ, ಕ್ಯಾಶ್ ಅನ್ನ ಯಾರಾದ್ರೂ ಇಟ್ಕೋತಾರೆ ಮನೆಯಲ್ಲಿ ಅಂತಂದ್ರೆ ಅವ್ರ ಮನೆಯಲ್ಲಿ 2 ಲಕ್ಷಕ್ಕಿಂತ ಹೆಚ್ಚು ನಗದು ಇರೋ ಹಾಗಿಲ್ಲ. 2 ಲಕ್ಷಕ್ಕಿಂತ ಹೆಚ್ಚು ನಗದು ಇದೆ ಅಂತಂದ್ರೆ ಅದಕ್ಕೆ ಒಂದು ಲೆಕ್ಕ ಬೇಕಾಗತ್ತೆ, ಯಾಕೆ ಆ ನಗದು ನಮ್ಮ ಹತ್ರ ಬಂತು, ಆ ಹಣ ನಮ್ಮ ಹತ್ರ ಯಾಕಿದೆ ಅಂತೇಳಿ. ಆದ್ರೆ ಇವ್ರ ಮನೆಯಲ್ಲಿ ನಗದು ಹಣವೇ 12,86,000, ಅಂದ್ರೆ ಸರಿಸುಮಾರು ಒಂದು 13 ಲಕ್ಷದಷ್ಟು, ಸ್ವಲ್ಪ ಕಡಿಮೆ 13 ಲಕ್ಷದಷ್ಟು ಹಣ ಅವ್ರ ಮನೆಯಲ್ಲಿ ಪತ್ತೆ ಆಗಿದೆ. ಇದಿಷ್ಟೇ ಅಲ್ಲ, ಅವರ ಪತ್ನಿ ಹೆಸರಲ್ಲಿ ಇದ್ದಂತ ಬ್ಯಾಂಕ್ ಲಾಕರ್ ಅಲ್ಲಿ ಹೋಗಿ ಶೋಧನೆ ಮಾಡಿದಾಗ ಅಲ್ಲೂ ಸಹ ನಗದು ಸಿಗುತ್ತೆ. ಅಲ್ಲಿ 32 ಲಕ್ಷ ನಗದು ಇತ್ತು. ಅಂದ್ರೆ 32 ಲಕ್ಷ ಪ್ಲಸ್ 12 ಲಕ್ಷ, 44-45 ಲಕ್ಷದಷ್ಟು ಬರೀ ನಗದು ಹಣವೇ ಇತ್ತು ಈ ಲಾಕರ್ ಅಲ್ಲಿ ಇದ್ದಿದ್ದು, ಮನೇಲಿ ಇದ್ದಿದ್ದು ಸೇರಿ. ಮತ್ತೆ ಒಂದು 18,48,000, ಅಂದ್ರೆ 18.5 ಲಕ್ಷ ಅಷ್ಟು ಮೌಲ್ಯದ ಚಿನ್ನಾಭರಣಗಳು ಸಹ ಸಿಕ್ಕಿದೆ. ಅಂದ್ರೆ ಇಲ್ಲಿ ಒಟ್ಟು ಇವರ ಆಸ್ತಿ ಮೌಲ್ಯ, ಅಂದಾಜು ಮೌಲ್ಯ 2 ಕೋಟಿ 5 ಲಕ್ಷ ಅಷ್ಟು ಮೌಲ್ಯದ ಅಕ್ರಮ ಆಸ್ತಿ ಸಂಪಾದನೆ ಆಗಿದೆ ಅಂತ ಹೇಳಿ ಈಗ ಲೋಕಾಯುಕ್ತ ಅಧಿಕಾರಿಗಳಿಗೆ ಈ ತನಿಖೆಯಿಂದ ಗೊತ್ತಾಗಿದೆ. ಆಮೇಲೆ ಈ ಕ್ಯಾಶ್ ಸಿಕ್ಕಿತ್ತಲ್ಲ 44 ಲಕ್ಷ, ಈ ನಗದನ್ನ ವಶಪಡಿಸ್ಕೊಂಡಿದ್ದಾರೆ, ಅದನ್ನ ಅಮಾನತು ಮಾಡಿದ್ದಾರೆ. ಅಂದ್ರೆ ಈಗ ಅವರು ಎಕ್ಸ್ಪ್ರೆಷನ್ ಕೊಡ್ಬೇಕು, ಆ ಕ್ಯಾಶ್ ಯಾಕೆ ಬಂತು, ಎಲ್ಲಿಂದ ಬಂತು, ಹೇಗ್ ಬಂತು ಅಂತ ಹೇಳಿ. ಆದ್ರೆ ಕ್ಯಾಶ್ ಅನ್ನ ಇಟ್ಕೊಳ್ಳೋ ಆಗಿಲ್ಲ. ಯಾವುದೇ ವ್ಯಕ್ತಿ 2 ಲಕ್ಷಕ್ಕಿಂತ ಕ್ಯಾಶ್ ಅನ್ನ ಇಟ್ಕೊಳ್ಳೋದಾಗ್ಲಿ ಅಥವಾ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಟ್ರಾನ್ಸ್ಫರ್ ಮಾಡೋದಾಗ್ಲಿ ಅವಕಾಶ ಇಲ್ಲ ಕಾನೂನಿನ ಪ್ರಕಾರ. ಆದ್ರೆ ಇವ್ರ ಹತ್ರ 44 ಲಕ್ಷದಷ್ಟು ಕ್ಯಾಶ್ ಇತ್ತು. ಈ ಪ್ರಕರಣ ಈಗ ದಾಖಲಿಸ್ಕೊಂಡಿದ್ದಾರೆ. shivamogga ಪೊಲೀಸ್ ಅಧೀಕ್ಷಕ ಮಂಜುನಾಥ್ ಚೌಧರಿ ಅವರು ದೂರು ದಾಖಲು ಮಾಡ್ಕೊಂಡಿದ್ದಾರೆ. ತನಿಖೆ ಮುಂದುವರೆದಿದೆ. ಈ ದಾಳಿ ಸಮಯಕ್ಕೆ shivamogga ಲೋಕಾಯುಕ್ತ ಪೊಲೀಸ್ ಅಧಿಕಾರಿಗಳು ಮಾತ್ರ ಅಲ್ಲ, ಹಾವೇರಿಯ ಲೋಕಾಯುಕ್ತ ಪೊಲೀಸ್ ಠಾಣೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಸಹ ಭಾಗಿಯಾಗಿದ್ದರು. ಇದೊಂದು shivamogga ಜಿಲ್ಲೆಯ ಮಟ್ಟಿಗೆ ಒಂದು ಬಹಳ ಮಹತ್ವ, ಈ ಭ್ರಷ್ಟಾಚಾರದ ತನಿಖೆಯಲ್ಲಿ ಒಂದು ಬಹಳ ಮಹತ್ವದ ಪ್ರಕರಣ ಅಂತಾನೆ ಗೊತ್ತಾಗ್ತಾ ಇದೆ. ಪ್ರಕಾಶ್ ಜೈನ್ ಅವರು ತೋಟಗಾರಿಕೆ ಇಲಾಖೆ ಉಪನಿರ್ದೇಶಕರು. ಅವರು ಈ ಎಷ್ಟು ಆದಾಯ ಇತ್ತು ಅದಕ್ಕಿಂತ ಅತಿ ಹೆಚ್ಚು ಆದಾಯವನ್ನ ಆಸ್ತಿಯನ್ನ ಮಾಡಿದ್ದಾರೆ. ಇದು ಎಷ್ಟು ಆದಾಯ ಇತ್ತು ಅದಕ್ಕಿಂತ ಎಷ್ಟು ದುಡಿತಾರೋ ಅದಕ್ಕಿಂತ ಜಾಸ್ತಿ ಆದಾಯವನ್ನ ಆಸ್ತಿಯನ್ನ ಏನ್ ಮಾಡ್ತಾರೆ ಅವೆಲ್ಲವೂ ಅಕ್ರಮ ಅಂತಾನೆ ಆಗುತ್ತೆ. ಹಾಗಾಗಿ ಈಗ ಲೋಕಾಯುಕ್ತ ಪೊಲೀಸರು ತನಿಖೆ ದೂರು ದಾಖಲಿಸಿಕೊಂಡು ತನಿಖೆಯನ್ನ ಮಾಡ್ತಾ ಇದ್ದಾರೆ ನಯನ.
ಓಕೆ, ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಅಕ್ರಮ ಆಸ್ತಿಯನ್ನ ಗಳಿಸಿರುವಂತಹ ಸಂದರ್ಭದಲ್ಲಿ ಪೊಲೀಸರು ಯಾವ ರೀತಿಯಾದಂತಹ ಕ್ರಮವನ್ನ ಕೈಗೊಳ್ತಾರೆ?
ಈಗ ನಗದನ್ನ ಜಪ್ತು ಮಾಡಿದ್ದಾರೆ, ಮತ್ತೆ ಆಸ್ತಿಗೆ ಸಂಬಂಧಪಟ್ಟಂತ ದಾಖಲೆಗಳನ್ನ ವಶಪಡಿಸ್ಕೊಂಡಿದ್ದಾರೆ. ಲೋಕಾಯುಕ್ತ ಪೊಲೀಸರು ಈಗ ಪ್ರಕರಣವನ್ನ ದಾಖಲಿಸ್ತಾರೆ. ಇದ್ರ ಬಗ್ಗೆ ವಿಚಾರಣೆ ನಡೆಯುತ್ತೆ ನ್ಯಾಯಾಲಯದಲ್ಲಿ. ಈಗ ಅವರಿಗೆ ಇರ್ತಕ್ಕಂತ ಎರಡೇ ದಾರಿ ಅಂತ ಅಂದ್ರೆ, ಒಂದು, ನನಗೆ ಈಗ ಬಂದಿರತಕ್ಕಂತ ಆಸ್ತಿ ಏನಿದೆ ಇದು ಅಕ್ರಮ ಅಲ್ಲ ಅನ್ನೋದನ್ನ ಅವರು ಸಾಬೀತ್ ಮಾಡ್ಬೇಕು. ಅಂದ್ರೆ ನಾನು ಏನು ಸರ್ಕಾರಿ ಉದ್ಯೋಗದಿಂದ ನಾನು ಹಣವನ್ನ ಪಡಿತಾ ಇದ್ದೆ ವೇತನವಾಗಿ, ಅದನ್ನ ಹೊರತುಪಡಿಸಿ ನನ್ನ ಹತ್ರ ಸಕ್ರಮ ಆದಾಯ ಮೂಲಗಳಿದ್ದು ಅಂತ ಅನ್ನೋದನ್ನ ಅವರು ನ್ಯಾಯಾಲಯದ ಎದುರು ಸಾಬೀತು ಮಾಡ್ಬೇಕಾಗತ್ತೆ. ಆ ನ್ಯಾಯಾಲಯದಲ್ಲಿ ಅವರು ಆ ಆದಾಯದ ಮೂಲಗಳನ್ನ ಹೇಗಾದ್ರೂ ತೋರಿಸ್ಬೋದು, ಅವ್ರದ್ದು ಬಿಟ್ಟಿದ್ದದು. ಆದ್ರೆ ಅವ್ರಿಗೇನಾದ್ರೂ ಬೇರೆ ಕೃಷಿ ಜಮೀನ್ ಇದೆಯಾ, ಅಥವಾ ಅವರ ಪತ್ನಿದು ಅವ್ರ ಮನೆಯಿಂದ ಏನಾದ್ರೂ ಒಂದು ಆಸ್ತಿ ಇದೆಯಾ, ಅಥವಾ ಇದನ್ನ ಹೊರತುಪಡಿಸಿ ಅವ್ರು ಯಾವ್ದಾದ್ರು ಬಿಸ್ನೆಸ್ ಮಾಡ್ತಾ ಇದ್ರ ಅದರ ಆದಾಯ ಮೂಲಗಳಿದ್ವಾ, ಇವೆಲ್ಲಾ ದಾಖಲೆಗಳನ್ನ ಅವರು ನ್ಯಾಯಾಲಯದ ಮುಂದೆ ಇಡಬೇಕಾಗತ್ತೆ. ಆ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆದು ಅವರ ಒಟ್ಟು ಈಗ ವೇತನವನ್ನು ಹೊರತುಪಡಿಸಿ ಬೇರೆ ಆರ್ಥಿಕ ಮೂಲದಿಂದ ಅವರಿಗೆ ಆದಾಯ ಬರ್ತಾ ಇತ್ತು ಅಂದ್ರೆ ಅದನ್ನು ಎಷ್ಟು ಅಂತ ನೋಡ್ತಾರೆ. ಆ ಆದಾಯವನ್ನು ಸಹ ಕ್ರೋಢೀಕರಿಸಿ ಕೊನೆಗೆ ಇವರ ಹತ್ರ ಇರ್ತಕ್ಕಂಥ ಆಸ್ತಿ ಏನಿದೆ ಇದು ಅಕ್ರಮ ಆಸ್ತಿಯೋ ಅಥವಾ ಎಲ್ಲವೂ ಸಹ ಅವರಿಗೆ ಇದ್ದಂತ ಏನು ಆದಾಯದ ಮೂಲ ಇತ್ತು, ಆದಾಯದ ಮೂಲದಿಂದ ಬಂದಂತ ಆಸ್ತಿಯೋ ಅನ್ನೋದು ನಂತರ ಸಾಬೀತಾಗುತ್ತೆ. ಆದ್ರೆ ಈಗ ಮೇಲ್ನೋಟಕ್ಕೆ ಅವರಿಗೆ ಆದಾಯಕ್ಕಿಂತ ಹೆಚ್ಚು ಆಸ್ತಿ ಇದೆ ಅಂತ ಕಂಡು ಬಂದಿರೋದ್ರಿಂದ ಈ ತನಿಖೆ ಮುಂದುವರಿಯುತ್ತೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.